ಎಲ್ಲರಿಗೂ ನಮಸ್ತೆ. ದೇಶಾದ್ಯಂತ ಇವಾಗ ಕೇಳಿ ಬರುವಂಥ ವರ್ಡ್ ಯಾವುದು ಅಂದರೆ CAA. ಇದರ ಬಗ್ಗೆ ಪ್ರತಿಭಟನೆ ಕೂಡ ನಡೀತಿದ್ದಾವೆ. ಮೋದಿಯವರು ಕೂಡ ಇದರ ಬಗ್ಗೆ ಭಾಷಣವನ್ನು ಮಾಡಿದ್ದಾರೆ. ಹಾಗಾದರೆ ಏನಿದು CAA, ಇದರ ಹಿಂದೆ ಏನೆಲ್ಲ ರಹಸ್ಯ ಇದೆ, ಜೊತೆಗೆ ಈ CAAದಿಂದ ನಮ್ಮ ದೇಶದ ಮೇಲೆ ಏನೆಲ್ಲ ಪರಿಣಾಮ ಬೀರಬಹುದು, ಅದೆಲ್ಲ ಈ ವಿಡಿಯೋದಲ್ಲಿ ನಾವು ನೋಡೋಣ.
There was no need to specify which religions are eligible and thereby exclude people of only one religion. There is a pure communal message, a dog whistle, as they say.
लाखों करोड़ों लोगों को अन्याय हुआ है, जो नर्क की यातना में जी रहे हैं, 70-70 साल से उनको नागरिकता नहीं मिली है। ये लाखों करोड़ों लोगों के लिए नरेंद्र मोदी जी उनकी यातनाओं से मुक्ति का ये दस्तावेज लेकर आज इस सदन के सामने आए।
ಕೇಂದ್ರ ಸರ್ಕಾರ ಮಾರ್ಚ್ 11, 2024ಕ್ಕೆ ಈ ಒಂದು CAA ಅಂದರೆ ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟ್ ಅಂದರೆ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು 2024ರ ಲೋಕಸಭಾ ಎಲೆಕ್ಷನ್ಕಿಂತ ಮುಂಚೆನೇ ಭಾರತದಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತೇಳಿ ಹೇಳೈತಿ. ಆದರೆ ಈ ಒಂದು ಕಾಯ್ದೆ ಏನಿದೆಯಲ್ಲ 2019 ಡಿಸೆಂಬರ್ 11ಕ್ಕೆ ಇದು ಏನಾಗಿದೆ, ಜಾರಿಗೆ ಬಂದಿದೆ. ಆದರೆ ಇನ್ನೂವರೆಗೆ ಇದು ಏನಾಗಿತ್ತು, ಇಂಪ್ಲಿಮೆಂಟ್ ಆಗಿರಲಿಲ್ಲ, ಅಂದರೆ ಅನುಷ್ಠಾನ ಆಗಿರಲಿಲ್ಲ. ಇವಾಗ ಇದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ, ಈ ಲೋಕಸಭಾ ಎಲೆಕ್ಷನ್ಕಿಂತ ಪೂರ್ವದಲ್ಲಿ ಇದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರ ಹೇಳಿದೆ. ಇದನ್ನು ವಿರೋಧಿಸಿ ಭಾರತದ ಹಲವಾರು ರಾಜ್ಯಗಳಲ್ಲಿ ಅಂದರೆ ಅಸ್ಸಾಂ, ದೆಹಲಿ, ಅರುಣಾಚಲ್ ಪ್ರದೇಶ್, ತ್ರಿಪುರಾ, ಮೇಘಾಲಯ ಇನ್ನು ಹಲವಾರು ರಾಜ್ಯಗಳಲ್ಲಿ ಇದನ್ನು ವಿರೋಧಿಸಿ ಪ್ರತಿಭಟನೆಗಳು ನಡೀತಿದ್ದವು. ಹಾಗಾದರೆ ಏನಿದು ಪೌರತ್ವ ತಿದ್ದುಪಡಿ ಕಾಯ್ದೆ, ನೋಡೋಣ ಬನ್ನಿ. ವಿದೇಶಿಯರಿಗೆ ಭಾರತದ ಪೌರತ್ವವನ್ನು ನೀಡಬೇಕಂದ್ರೆ 1955ರ ಪೌರತ್ವ ಕಾಯ್ದೆ ಪ್ರಕಾರ ಅವರಿಗೆ ಭಾರತದ ಪೌರತ್ವವನ್ನು ನೀಡಲಾಗ್ತಿತ್ತು. ಈ ಒಂದು 1955ರ ಪೌರತ್ವ ಕಾಯ್ದೆ ಏನು ಹೇಳ್ತದಂದರೆ, ನಾಗರಿಕರನ್ನು ಧರ್ಮದ ಆಧಾರದ ಮೇಲೆ ವಿಭಾಗಿಸುವಂತಿಲ್ಲ ಅಂಥೇಳಿ ಈ ಒಂದು ಕಾಯ್ದೆ ಹೇಳ್ತದ. ಆದರೆ ಇದನ್ನು 2019 ಡಿಸೆಂಬರ್ 11ಕ್ಕೆ ಇದನ್ನು ತಿದ್ದುಪಡಿ ಮಾಡಲಾಯಿತು. ಇದನ್ನು ನಾವೇನಂತೀವಿ, 2019ರ ಪೌರತ್ವ ತಿದ್ದುಪಡಿ ಕಾಯ್ದೆ ಅಂತೇಳಿ ಹೇಳ್ತೀವಿ. Citizenship Amendment Act 2019 ಅಂತೇಳಿ ಇದನ್ನು ನಾವು ಹೇಳ್ತೇವೆ. ಈ ಒಂದು ಕಾಯ್ದೆ ಏನೇನು ಹೇಳ್ತದ ಅಂತೇಳಿ ನಾವು ಒಂದೊಂದಾಗಿ ನೋಡೋಣ. ಅದಕ್ಕಿಂತ ಮುಂಚೆ ಈ 1955ರ ಪೌರತ್ವ ಕಾಯ್ದೆಯನ್ನು ನಾನು ಡೀಟೇಲಾಗಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ವಿಡಿಯೋ ಯಾರು ನೋಡಿಲ್ವೋ ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಇದೆ, ಹೋಗಿ ನೋಡ್ಕೊಳ್ಳಿ, ಓಕೆನಾ? ಹಾಗಾದರೆ ಈ ಒಂದು ಸಿಟಿಜನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟ್ ಏನೇನು ಹೇಳ್ತದ ನೋಡೋಣ. ಈ ಒಂದು ಕಾಯ್ದೆ ಏನು ಹೇಳ್ತದಂದರೆ, ಬಾಂಗ್ಲಾದೇಶ್, ಅಫ್ಘಾನಿಸ್ತಾನ್, ಪಾಕಿಸ್ತಾನ್ ಈ ಮೂರು ದೇಶಗಳಿಂದ ಬಂದಂತಹ ಮುಸ್ಲಿಮೇತರ ನಿರಾಶ್ರಿತರು ಅಂದರೆ ನಾನ್ ಮುಸ್ಲಿಂ ರೆಫ್ಯೂಜೀಸ್ ಅಂತೇಳಿ ಹೇಳ್ತೀವಿ, ಅಂಥವರಿಗೆ ಭಾರತದಲ್ಲಿ ಭಾರತದ ಪೌರತ್ವ ನೀಡಬೇಕು ಅಂತೇಳಿ ಈ ಒಂದು ಕಾಯ್ದೆ ಹೇಳ್ತದೆ. ಈ ಒಂದು ದೇಶಗಳಿಂದ ಬಂದಂತಹ 6 ಧರ್ಮದ ಜನರಿಗೆ ಭಾರತದ ಪೌರತ್ವ ನೀಡಬೇಕಂತೇಳಿ ಈ ಒಂದು ಕಾಯ್ದೆ ಹೇಳ್ತದೆ. ಆ 6 ಧರ್ಮಗಳು ಯಾವ್ಯಾವು ಅಂತೇಳಿ ನಾವು ನೋಡಿದರೆ ಹಿಂದೂ, ಸಿಖ್, ಬೌದ್ಧ, ಜೈನ, ಪಾರ್ಸಿ, ಕ್ರೈಸ್ತ ಈ 6 ಧರ್ಮದವರಿಗೆ ಭಾರತದ ಪೌರತ್ವವನ್ನು ಈ ಒಂದು ಕಾಯ್ದೆ ನೀಡ್ತದೆ. ಆದರೆ ಅವರು ಬಾಂಗ್ಲಾದೇಶ್, ಪಾಕಿಸ್ತಾನ್, ಅಫ್ಘಾನಿಸ್ತಾನ್ ಈ 3 ದೇಶದಿಂದ ಮಾತ್ರ ಬಂದಿರಬೇಕು. ಬೇರೆ ದೇಶದಿಂದ ಬಂದರೆ ಅವರಿಗೆ ಈ ಒಂದು ಕಾಯ್ದೆ ಅಪ್ಲೈ ಆಗಲ್ಲ. ಜೊತೆಗೆ ಈ ಒಂದು ಕಾಯ್ದೆ ಮುಸ್ಲಿಮರಿಗೂ ಅಪ್ಲೈ ಆಗಲ್ಲ. ಯಾಕಂದರೆ ಈ 3 ರಾಷ್ಟ್ರಗಳು ಮುಸ್ಲಿಂ ರಾಷ್ಟ್ರಗಳು ಆಗಿರೋದ್ರಿಂದ ಅಲ್ಲಿ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಾಗಿದೆ. ಸೊ ಇದರಿಂದ ಅವರ ಮೇಲೆ ಅಲ್ಲಿ ಯಾವುದೇ ದೌರ್ಜನ್ಯ, ಯಾವುದೇ ಕಿರುಕುಳ ಆಗ್ತಿರಲ್ಲ. ಸೊ ಅದಕ್ಕಾಗಿ ಈ ಕಾಯ್ದೆ ಮುಸ್ಲಿಮರಿಗೆ ಅಪ್ಲೈ ಆಗಲ್ಲ. ಜೊತೆಗೆ ಈ ಒಂದು ಕಾಯ್ದೆ ಈ 6 ಧರ್ಮದವರಿಗೆ ಇಲ್ಲಿಗಲ್ ಇಮಿಗ್ರೆಂಟ್ಸ್ ಅಂದರೆ ಅಕ್ರಮ ವಲಸಿಗರು ಅಲ್ಲ ಅಂತ ಹೇಳಿ ಹೇಳ್ತದ. ಯಾಕಂದರೆ ಈ ಧರ್ಮದವರು ಆ ಒಂದು ದೇಶಗಳಲ್ಲಿ ಧರ್ಮದ ಹೆಸರಿನಲ್ಲಿ ಏನು ಒಂದು ಕಿರುಕುಳ, ಒಂದು ದೌರ್ಜನ್ಯವನ್ನು ಸಹಿಸಿಕೊಂಡು ಭಾರತಕ್ಕೆ ಶರಣಾಗಿ ವಲಸೆ ಬಂದಿರ್ತಾರೆ. ಅದಕ್ಕಾಗಿ ಇವರಿಗೆ ಅಕ್ರಮ ವಲಸಿಗರು ಅಲ್ಲ ಅಂತೇಳಿ ಈ ಒಂದು ಕಾಯ್ದೆ ಹೇಳ್ತದ. ಆದರೆ ಸಂವಿಧಾನದ ಪ್ರಕಾರ ಈ ಅಕ್ರಮ ವಲಸಿಗರು ಇಲ್ಲಿಗಲ್ ಇಮಿಗ್ರೆಂಟ್ಸ್ ಅಂದರೆ ಯಾರು ಅಂದರೆ ಯಾರು ವ್ಯಾಲಿಡ್ ಪಾಸ್ಪೋರ್ಟ್, ವ್ಯಾಲಿಡ್ ಡಾಕ್ಯುಮೆಂಟ್ ಇಲ್ಲದೆ, ಅಂದರೆ ಮಾನ್ಯವಾದಂತಹ ಪಾಸ್ಪೋರ್ಟ್, ಮಾನ್ಯ ದಾಖಲಾತಿಗಳು ಇಲ್ಲದೇನೆ ಭಾರತಕ್ಕೆ ಬಂದಿರ್ತಾರಲ್ಲ ಅಂಥವರಿಗೆ ಅಕ್ರಮ ವಲಸಿಗರು ಅಂತೇಳಿ ನಮ್ಮ ಸಂವಿಧಾನ ಹೇಳ್ತದ. ಆದರೆ ಈ 6 ಧರ್ಮದವರಿಗೆ ಈ ಒಂದು ಕಾಯ್ದೆ ಏನು ಹೇಳ್ತದ, ಅಕ್ರಮ ವಲಸಿಗರು ಅಲ್ಲ ಅಂತೇಳಿ ಇದನ್ನು ಹೇಳ್ತದ. ಸೊ ಇಷ್ಟೆಲ್ಲ ವಿಷಯ ಒಂದು ಪೌರತ್ವ ತಿದ್ದುಪಡಿ ಕಾಯ್ದೆಯ ಬಗ್ಗೆ. ಹಾಗಾದರೆ ಬೇರೆ ದೇಶದಿಂದ ಬಂದಂಥ ವಲಸಿಗರಿಂದ ಆಗುವಂಥ ಪರಿಣಾಮಗಳು ಏನೇನು ನಮ್ಮ ದೇಶದ ಮೇಲೆ ಅಂತೇಳಿ ನಾವು ನೋಡೋಣ. ಇವರಿಂದ ಮೊಟ್ಟ ಮೊದಲನೇದಾಗಿ ಜನಸಂಖ್ಯೆಯಲ್ಲಿ ಹೆಚ್ಚಳ ಆಗುತ್ತದೆ ಭಾರತದಲ್ಲಿ. ಜೊತೆಗೆ ನಿರುದ್ಯೋಗ ಸಮಸ್ಯೆನೂ ಹೆಚ್ಚಾಗ್ತದೆ. ಜೊತೆಗೆ ಮೂಲ ಸೌಕರ್ಯಗಳು ಕೂಡ ಸಿಗುವುದಿಲ್ಲ. ಇನ್ನೊಂದು ಭಾಳ ಇಂಪಾರ್ಟೆಂಟ್ ಅಂದರೆ ಭಾರತದ ಸಂಸ್ಕೃತಿಯ ಮೇಲೆ ವಿದೇಶಿ ಸಂಸ್ಕೃತಿಯ ಒಂದು ದಬ್ಬಾಳಿಕೆ ಹೆಚ್ಚಾಗ್ತದ ಅಂತೇಳಿ ನಾವು ನೋಡ್ತೀವಿ. ಸೊ ಇಷ್ಟೆಲ್ಲ ಸಮಸ್ಯೆಗಳು ವಲಸಿಗರಿಂದ ಆಗ್ತದ. ಇನ್ನೊಂದು ಬರುತ್ತೆ NRC ಅಂತೇಳಿ ಹೇಳ್ತೀವಿ, ನ್ಯಾಷನಲ್ ರಿಜಿಸ್ಟರ್ ಆಫ್ ಸಿಟಿಸನ್ಸ್ ಅಂತೇಳಿ ಹೇಳ್ತೀವಿ. ಅಂದರೆ ರಾಷ್ಟ್ರೀಯ ನಾಗರಿಕ ನೋಂದಣಿ ಅಂತೇಳಿ ಹೇಳ್ತೀವಿ. ಇದರಲ್ಲಿ ಏನಿರುತ್ತೆ ಅಂದರೆ ಭಾರತೀಯ ನಾಗರಿಕರ ಹೆಸರುಗಳು ಜೊತೆಗೆ ಅವರ ಮೂಲ ಜನಸಂಖ್ಯಾ ಮಾಹಿತಿಗಳು ಇದರಲ್ಲಿ ಇರ್ತಾವೆ. ಅದಕ್ಕೆ ನಾವೇನಂತೀವಿ, ನ್ಯಾಷನಲ್ ರಿಜಿಸ್ಟರ್ ಆಫ್ ಸಿಟಿಸನ್ಸ್ ಅಂತೇಳಿ ಹೇಳ್ತೀವಿ. ಇನ್ನೊಂದು ಬರುತ್ತೆ NPR ಅಂತೇಳಿ ಹೇಳ್ತೀವಿ, ನ್ಯಾಷನಲ್ ಪಾಪ್ಯುಲೇಷನ್ ರಿಜಿಸ್ಟರ್ ಅಂತೇಳಿ ಹೇಳ್ತೀವಿ, ರಾಷ್ಟ್ರೀಯ ಜನಸಂಖ್ಯಾ ನೋಂದಣಿ ಅಂತೇಳಿ ಹೇಳ್ತೀವಿ. ಇದರಲ್ಲಿ ಜನಸಂಖ್ಯೆ ಎಷ್ಟಿದೆ ಭಾರತದಲ್ಲಿ ಅಂತೇಳಿ ಇದರಲ್ಲಿ ಏನು ನೋಂದಾವಣಿ ಮಾಡಲಾಗಿರುತ್ತೆ. ಸೊ ಇಷ್ಟೆಲ್ಲ ವಿಷಯ ನಿಮಗೆ ಅರ್ಥ ಆಗಿದೆ ಅಂತೇಳಿ ಅನ್ಕೋತೀನಿ. ನಿಮಗೆ ಏನೇ ಡೌಟ್ಸ್ ಇದ್ರೂ ನಮ್ಮ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್.